ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತಿದ್ದವರು ಅಪೋಸಿಷನ್ ಲೀಡರ್ ಆಗಬೇಕು ಅಂತಿದ್ದವರು ನಿಮಗೆ ಇಷ್ಟು ಎಕ್ಸ್ಪೀರಿಯೆನ್ಸ್ ಇದೆ ನಿಮ್ಮ ತಂದೆ ಜೊತೆ ಎಮ್ ಎಲ್ ಎ ಇದ್ದೆ ನಾನು ಈಗ ಮೊನ್ನೆ ತಾನೇ ಭಾಳ ಕಷ್ಟಪಟ್ಬಿಟ್ಟು ಏನೋ ಜ ಕೋರ್ಟ್ ಅವರು ನಮಗೆ ಜಜ್ಮೆಂಟ್ ಕೊಟ್ಟಿದ್ದಾರೆ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ನಿಮಗೆ ಯಾರಿಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ಸಿ ಡಬ್ಲ್ಯೂ ಸಿಗೆ ಗೆ ನೀವು ಹೊಸದಾಗಿ ಕ್ಲಿಯರೆನ್ಸ್ ಮಾಡಬೇಕು ನಮಗೇನು ಇದಕ್ಕೆ ಅವಕಾಶ ಇಲ್ಲ ನಮಗೆ ಸುಪ್ರೀಂ ಕೋರ್ಟ್ ಇಲ್ಲ ಇನ್ವಾಲ್ವ್ ಇಟ್ ಈಸ್ ನಾಟ್ ಎ ಟೆಕ್ನಿಕಲ್ ಕಮಿಟಿ ಏನಿದ್ರು ಸರ್ಕಾರನೇ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ ಸಿ ಡಬ್ಲ್ಯೂ ಸಿ ಎಲ್ಲ ಅರ್ಜಿ ಎತ್ಕೊಂಡೋಗಿ ಹಾಕ್ತೀನಿ ರಿವೈಸ್ಡ್ ಡಿ ಪಿ ಆರ್ ಕೂಡ ಸಲ್ಲಿಸ್ತಾ ಇದ್ದೀನಿ ನೀವೆಲ್ಲ ಸೇರಿ ನೀವು ಮಾಡಿದ್ರೆ ಆದಷ್ಟು ಜಲ್ದಿ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡೋ ಅಂಥ ಸಂಕಲ್ಪ ಈ ತಾಯಿ ಕಾವೇರಿಗೆ ಕೊಟ್ಟಿದ್ದಾರೆ ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಇಷ್ಟು ನಯ ವಿನಯ ಅದು ಎಲ್ಲಿಂದ ಬಂತು ಸರ್ ನಿಮಗೆ ಅಲ್ಲ ಕೈ ಇದೇ ಡಿ ಕೆ ಶಿವಕುಮಾರ ಹೊಸ ಶಿವಕುಮಾರ ಹೊಸ ಸರ್ ಮನೆ ಅಧ್ಯಕ್ಷರೇ ಹೊಸ ಡಿ ಕೆ ಶಿವಕುಮಾರ್ ಉತ್ತರ ಕನ್ನಡದ ಚರ್ಚೆ ನಮ್ದು ನಾವೇನ್ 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 ಬದಲಾಯಿಸ್ತಿಲ್ಲ ಡಿ ಕೆ ಶಿವಕುಮಾರ್ ಅಂದ್ರೆ ಅದಕ್ಕೆ ಅದಕ್ಕೊಂದು ಕಲ್ಪನೆ ಇದೆ ಇಷ್ಟ ನಯಾ ವಿನಯ ಹೆಂಗೆ ಬಂದ್ಬಿಡ್ತು ಸರ್ ಅದು ಇದು ಸಡನ್ ಆಗಿ ಅಶ್ವ ಅಶ್ವತ್ ನಿಮಗ್ ಗೊತ್ತಿದೆ ಸಿ ಅಶ್ವಥ್ ಅದೊಂದು ಹಾಡಿದೆ ಕಾಣದ ಕಡಲಿಗೆ ಅಂಬಲಿಸಿದೆ ಮನ ಸೇರಬಲ್ಲನೆ ಒಂದು ದಿನ ಅಂತ ಒಂದು ಒಳ್ಳೆ ಸುಂದರವಾದ ಹಾಡು ಡಿ ಕೆ ಶಿವಕುಮಾರ್ ಅವರೀಗ ಕಾಣುವ ಕುರ್ಚಿಗೆ ಅಂಬಲಿಸಿದೆ ಮನ ಸೇ ಕೂರಬಲ್ಲನೆ ಒಂದು ದಿನ ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ ಹಂಗಿರ್ಬೇಕ್ರೆ ಈ ನಯ ವಿನಯ ಶುರು ಆಯ್ತು ಅಥವಾ ನಿಜವಾಗಿ ನೀರಾವರಿ ಬಗ್ಗೆ ಶುರು ಆಯ್ತು ವಿರೋಧ ಪಕ್ಷದ ಬಗ್ಗೆ ಅವರಿಗೆ ನಯ ವಿನಯ ಶುರು ಆಯ್ತು ಇಲ್ಲ ಸುನೀಲ್ ಸರ್ ನಿಮ್ಮ ಲೀಡರ್ಶಿಪ್ ಒಪ್ಕೊಂಡಿರ ಸರ್ ನಾವು ನೀವ ಹೆಂಗೆ ಹಿಂಗೆ ಕೈ ಮುಗಿದೋ ಹಿಂಗೆ ನೇವಿನ ತೋರಿಸ್ಬಿಟ್ರೆ ಇಲ್ಲ ಸುನೀಲ್ ಓರೇಂಟಿಗೆ ಮಾತ್ರ ಜೀವನದಲ್ಲಿ ಇಮೇಜ್ ಮೇ ಕೋ ದಾಟಿಗೆ ಮಾತ್ರ ಇದು ಇಮೇಜ್ ಮೇ ಕೋ ಅದಕ್ಕೆ ಒಂದಷ್ಟು ಕನ್ಸಲ್ಟೆನ್ಸು ಗೈಡೆನ್ಸು ಎಲ್ಲ ಇರ್ತದೆ ಆ ಒಂದು ಅಕೌಂಟ್ ಇದಾಕೊಂಡಿದ್ದೀರಲ್ಲ ಅದು ಕೂಡ ಒಂದು ಭಾಗನ ಅದು ಅದು ಒಂದು ಭಷ್ಟ ನಮ್ಮ ಕೇಂದ್ರದ ನೀರಾವರಿ ಏನಿದ್ದಾರೆ ವಾಟರ್ ರಿಸೋರ್ಸ್ ಮಿನಿಸ್ಟ್ರ್ ಸಿ ಆರ್ ಪಾಟೀಲ್ ಅವ್ರ್ಗೆ ಬಹಳ ಆತ್ಮೀಯ ಸಂಬಂಧ ಡಿ ಕೆ ಶಿವಕುಮಾರ್ ಅವರು ಮಾಡ್ಕೊಂತೇನೆ ಅದನ್ನ ನಮ್ಮ ಮೇಕೆದಾಟು ಕೂಡ ಸ್ವಲ್ಪ ಗಮನ ಕೊಡಿ ಅದಕ್ಕಿಂತ ಜೊತೆ ಹೆಚ್ಚಾಗಿ ಆಯ್ತು ಎಲ್ಲರಿಗೂ ಬೇಕು ಕಾವೇರಿ ಬೇಕು ಮಾದಾಯಿ ಬೇಕು ಕೃಷ್ಣ ಬೇಕು ಆದ್ರೆ ಅದಕ್ಕೆ ಪ್ರಾಜೆಕ್ಟ್ ಇನ್ನೇನು ಇವೆಲ್ಲ ಟೆಂಪ್ರರಿ ನಮ್ ಎಲ್ಲರಿಗೂ ಬೇಕು ಅಲ್ಟಿಮೇಟ್ಲಿ ನಾವೆಲ್ಲ ಫೈಟ್ ಮಾಡ್ತೀವಿ ಯಾರಿಗೆ ಜನರಿಗೋಸ್ಕರ ಎಲ್ಲ ಸೇರಿ ಒಟ್ಟಿಗೆ ಮಾಡೋಣ ಆ ಜತೆಗೂಡುವುದು ಆರಂಭ ಚರ್ಚಿಸುವುದು ಪ್ರಗತಿ ಜತೆಗೋಡಿ ಕೆಲಸ ಮಾಡುವುದು ಯಶಸ್ಸು ಇದಕ್ಕೆಲ್ಲ ಮೂಲ ಅಂತಂದ್ರೆ ದುಡ್ಡು ಬೇಕಲ್ಲ ಸರ್ ದುಡ್ಡು ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಕೊಡ್ತೇವೆ ಅಂತ ನೀವೇ ಹೇಳ್ತೀರಿ ನೀವು ಮಾಡಿದ್ದ ಪ್ರಣಾಳಿಕೆ ನಾನು ಅದ್ರ ಬಗ್ಗೆ ಮುಗಿಸ್ಬೇಕು ಆಯ್ತು ಸರ್ ನಿನ್ನೆ ನಾನು ನೋಡ್ತಾ ಇದ್ದೆ ಎರಡೂವರೆ ಲಕ್ಷವರೆ ಗಂಟೆ ನಮ್ಮ ಅಲ್ಲ ಒಂದು ಮುಖ್ಯಮಂತ್ರಿ ನಮ್ಮ ವಿರೋಧ ಪಕ್ಷದ ಧುರೀಣರು ಮಾತಾಡಿದರು ಅಷ್ಟೇ ಅದಾದ ಮೇಲೆ ಕೃಷ್ಣಪ್ಪ ಅವರು ಮಾತಾಡಿದರು ಎಷ್ಟು ಉತ್ತಮ ಅವರು ಮೂವತ್ತು ನಿಮಿಷ ಮಾತಾಡಿದರು